ಓಂ ಅಂದರೆ ಅರ್ಥ ಇದೆ, ನೀನು ನಮ್ಮನ್ನು ಬಿಟ್ಟು ಹೋಗಬೇಡ. ಭಗವಂತನನ್ನು ಆವಾಹನೆ ಮಾಡಿಕೊಡೋದು, ನಮ್ಮಲ್ಲೇ ಇರು. ಓಂ ಹೇಳುವ ಮೊದಲು ದೀರ್ಘವಾಗಿ ಉಸಿರನ್ನು ತುಂಬಿಸಿಕೊಳ್ಳಬೇಕು. ಆಗ ಅತಿ ಹೆಚ್ಚು ಪ್ರಾಣವಾಯು ನಮ್ಮ ಶರೀರವನ್ನು ಪ್ರವೇಶ ಮಾಡುತ್ತೆ. ಓಂ ಹೇಳುವಾಗ ಒಳಗಿರ್ತಕ್ಕಂಥ ಎಲ್ಲ ಮಲಿನ ವಾಯು, ಕೆಟ್ಟ ವಾಯು ಹೊರಗೆ ಬಂದ್ಬಿಡುತ್ತೆ. ಓಂ ಹೇಳಿದಾಗ ಶರೀರದಲ್ಲಿ ರೋಗ ನಿರೋಧಕ ಶಕ್ತಿ ಹೆಚ್ಚಾಗಿ ಧ್ವನಿಯೂ ಚೆನ್ನಾಗಾಗತ್ತೆ, ಆರೋಗ್ಯವೂ ಸುಧಾರಿಸುತ್ತೆ. ಅದಕ್ಕೆ ಪ್ರಾಣಾಯಾಮ ಅಂತ ಹೇಳ್ತೀವಲ್ಲ, ಅದರಲ್ಲಿ ಒಂದು ಓಂಕಾರ. 3 ಬಾರಿ ಓಂಕಾರವನ್ನು ಹೇಳಬೇಕು. ಓಂಕಾರ ಯಾಕೆ ಹೇಳಬೇಕು? ಹಲವಾರು ಕಾರಣಗಳಿವೆ, ಹಲವಾರು ಲಾಭಗಳಿವೆ ಓಂಕಾರ ಹೇಳೋದ್ರಿಂದ. ಎರಡು ಮಾತ್ರ ಉಲ್ಲೇಖ ಮಾಡ್ತೀನಿ. ಮೊದಲನೇದಾಗಿ, ಭಗವಂತನ ಯಾವುದೇ ಸ್ವರೂಪದಲ್ಲಿಯೂ ಸ್ತುತಿ ಮಾಡುವಾಗ ಓಂನಿಂದಲೇ ಶುರು ಮಾಡ್ತೀವಿ. ಓಂ ನಮಃ ಶಿವಾಯ, ಓಂ ನಮೋ ನಾರಾಯಣಾಯ, ಓಂ ಸವಿತ್ರೇ ನಮಃ, ಹೀಗೆ ಓಂನಿಂದಲೇ ಶುರು ಮಾಡ್ತೀವಿ. ಯಾಕೆ? ನಮ್ಮ ದೇಶದ, ಭಾರತದ ಮೂಲ ನಂಬಿಕೆ ಒಂದಿದೆ. ಇದು ಮೂಢನಂಬಿಕೆ ಅಲ್ಲ, ಮೂಲ ನಂಬಿಕೆ. ಅದೇನು? ನಾವೆಲ್ಲರೂ ಸಹ ದೈವಾಂಶ ಸಂಭೂತರು. ನಮ್ಮೆಲ್ಲರ ಅಂತಃಕರಣದಲ್ಲಿ ಭಗವಂತ ನೆಲೆಸಿದ್ದಾನೆ. ಪಾಶ್ಚಿಮಾತ್ಯರು ಮನುಷ್ಯನನ್ನ ಪ್ರಾಣಿ ಅಂತ ಕರೆದರು. ಪಾಶ್ಚಿಮಾತ್ಯರು ಮನುಷ್ಯನನ್ನ ಪಾಪಿ ಅಂತ ಕರೆದರು. ಇದು ಮೂಢನಂಬಿಕೆ. ಹುಟ್ಟುವಾಗಲೇ ಯಾರಾದರೂ ಪಾಪ ಮಾಡ್ತಾರ? ಪಾಪ ಹೊತ್ಕೊಂಡು ಯಾರಾದರೂ ಹುಟ್ಟುತ್ತಾರ? ಇಲ್ಲ. ಬದಲಾಗಿ ದೈವಾಂಶವನ್ನು ನಮ್ಮಲ್ಲಿ ಹೊಂದಿಕೊಂಡು ನಾವು ಹುಟ್ಟುತ್ತೀವಿ. ಮನುಷ್ಯ ದೈವಾಂಶ ಸಂಭೂತ, ಪ್ರಾಣಿಯೂ ಅಲ್ಲ, ಪಾಪಿಯೂ ಅಲ್ಲ. ಈ ದೈವಾಂಶ ನಮ್ಮಲ್ಲಿ ಇರಬೇಕು ಯಾವಾಗಲೂ. ಮನಸ್ಸೇ ಮಂತ್ರಾಲಯ ಅಂತ ಹೇಳ್ತಾರೆ. ದೇವರು ನಮ್ಮಲ್ಲಿ ಇದ್ದಾನೆ. ಅದಕ್ಕೋಸ್ಕರ ಒಂದಷ್ಟು ಒಳ್ಳೆ ಕೆಲಸಗಳನ್ನು ಮಾಡ್ತಾ ಇರ್ತೀವಿ ನಾವು. ಅವನು ನಮ್ಮನ್ನು ಬಿಟ್ಟು ಹೋದರೆ ಆಗ ನಾವು ಪ್ರೇತಗಳಾಗ್ತೀವಿ, ಅಥವಾ ರಾಕ್ಷಸರಾಗ್ತೀವಿ, ಮೃಗಗಳಾಗ್ತೀವಿ. ಅವನು ಯಾವಾಗಲೂ ನಮ್ಮಲ್ಲಿ ಇರಬೇಕು. ಓಂ ಅಂದರೆ ಅರ್ಥ ಇದೆ, ನೀನು ನಮ್ಮನ್ನು ಬಿಟ್ಟು ಹೋಗಬೇಡ. ಭಗವಂತನನ್ನು ಆವಾಹನೆ ಮಾಡಿಕೊಡೋದು, ನಮ್ಮಲ್ಲೇ ಇರು. ಇನ್ನು ಎರಡನೇದು ಉದ್ದೇಶ, ಓಂ ಹೇಳಿದಾಗ ನಮ್ಮೆಲ್ಲರ ಶರೀರದಲ್ಲಿ ಒಂದು ಹೊಸ ಚೈತನ್ಯ ನಿರ್ಮಾಣವಾಗುತ್ತೆ. ಓಂ ಹೇಳುವ ಮೊದಲು ದೀರ್ಘವಾಗಿ ಉಸಿರನ್ನು ತುಂಬಿಸಿಕೊಳ್ಳಬೇಕು. ಆಗ ಅತಿ ಹೆಚ್ಚು ಪ್ರಾಣವಾಯು ನಮ್ಮ ಶರೀರವನ್ನು ಪ್ರವೇಶ ಮಾಡುತ್ತೆ. ಓಂ ಹೇಳುವಾಗ ಒಳಗಿರ್ತಕ್ಕಂಥ ಎಲ್ಲ ಮಲಿನವಾಯು, ಕೆಟ್ಟ ವಾಯು ಹೊರಗೆ ಬಂದ್ಬಿಡುತ್ತೆ. ಹೀಗೆ ಉಸಿರಾಡ್ತಾ ಇರ್ತೀವಲ್ಲ ಸಾಮಾನ್ಯವಾಗಿ, ಅವಾಗ ಸ್ವಲ್ಪ ಆಮ್ಲಜನಕ ಹೋಗುತ್ತೆ, ಸ್ವಲ್ಪ ಮಲಿನವಾಯು ಹೊರಗೆ ಬರುತ್ತೆ ಅಷ್ಟೇ. ಆದರೆ ಓಂಕಾರ ಹೇಳುವಾಗ ಹೆಚ್ಚು ಆಮ್ಲಜನಕ ಒಳಗೆ ಹೋಗುತ್ತೆ, ಒಳಗಿರುವಂಥ ಎಲ್ಲ ಮಲಿನವಾಯು ಹೊರಗೆ ಬಂದ್ಬಿಡುತ್ತೆ. ಇದರ ಪರಿಣಾಮವಾಗಿ ಶರೀರದಲ್ಲಿ ರೋಗ ನಿರೋಧಕ ಶಕ್ತಿ ಹೆಚ್ಚಾಗುತ್ತೆ, ನಮ್ಮ ಧ್ವನಿ ಸುಧಾರಿಸುತ್ತೆ. ಮನುಷ್ಯನ ಅಮೂಲ್ಯವಾದಂಥ ಒಂದು ಆಸ್ತಿ ಧ್ವನಿ. ಆ ಧ್ವನಿಯೊಳಗೆ ನಾವು ಎಲ್ಲರ ಜೊತೆ ಸಂವಹನ ಮಾಡಿದಾಗ ಧ್ವನಿ ಚೆನ್ನಾಗಿದ್ದರೆ ಸಂವಹನ ಚೆನ್ನಾಗಾಗತ್ತೆ. ಓಂ ಹೇಳಿದಾಗ ಶರೀರದಲ್ಲಿ ರೋಗ ನಿರೋಧಕ ಶಕ್ತಿ ಹೆಚ್ಚಾಗಿ ಧ್ವನಿಯೂ ಚೆನ್ನಾಗಾಗತ್ತೆ, ಆರೋಗ್ಯವೂ ಸುಧಾರಿಸುತ್ತೆ. ಅದಕ್ಕೆ ಪ್ರಾಣಾಯಾಮ ಅಂತ ಹೇಳ್ತೀವಲ್ಲ, ಅದರಲ್ಲಿ ಒಂದು ಓಂಕಾರ. ನನಗೆ 85, ಯಾವುದೇ ಕಾರಣದಿಂದ ಈ ಧ್ವನಿವರ್ಧಕ ವಿಫಲವಾದರೆ ನನ್ನ ಕೊರಳಿನಲ್ಲಿರ್ತಕ್ಕಂಥ ಧ್ವನಿವರ್ಧಕ ಅದು ಸಫಲವಾಗಿ ಹೊರಗೆ ಬರುತ್ತೆ, ಪ್ರಶ್ನೆಯೇ ಇಲ್ಲ. ನನ್ನ ಧ್ವನಿಗೆ ಆಯಾಸವೇ ಇಲ್ಲ. ಇದಕ್ಕೆ ಒಂದು ಕಾರಣ, ಸುಮಾರು ಒಂದು 50 ವರ್ಷಗಳಿಂದ ಓಂಕಾರ ಹೇಳದಿರುವ ಒಂದೇ ಒಂದು ದಿನ ನನ್ನ ಜೀವನ ಯಾತ್ರೆ ಒಳಗಿಲ್ಲ. 10-15 ಸಲ ಬೆಳಗ್ಗೆ ಹೇಳ್ತೀನಿ, ಅದರಿಂದ ನನಗೆ ಲಾಭ ಇದೆ. ಅದಕ್ಕಾಗಿ ಈ ಕುಟುಂಬ ಪ್ರಬೋಧನದ ಕಾರ್ಯಕ್ರಮದಲ್ಲಿ ಮೊದಲ ಪಾಠ ಎಲ್ಲರಿಗೂ ಓಂಕಾರದ ಮಹಿಮೆಯನ್ನು ನಾವು ಮರೆಯದೆ ನಿತ್ಯ ಬೆಳಗ್ಗೆ ಎದ್ದ ನಂತರ ಕೈಕಾಲು ಮುಖ ತೊಳೆದು ಸರಳ ಪದ್ಮಾಸನದಲ್ಲಿ ಚಕ್ರಮುಖ ಹಾಕೊಂಡು ಕೂತ್ಕೊಳ್ಳೋದು, ಬೆನ್ನೇರ ಮಾಡೋದು, ಒಂದು 4-5 ಸಲ ಓಂಕಾರವನ್ನು ಹೇಳಿ ಆಗ ನಮ್ಮ ಧ್ವನಿಯೂ ಸುಧಾರಿಸುತ್ತೆ. ನಮ್ಮಲ್ಲಿರ್ತಕ್ಕಂಥ ಭಗವಂತ ನಮ್ಮಲ್ಲೇ ಇದ್ದುಕೊಂಡು ನಮ್ಮನ್ನು ರಾಕ್ಷಸರು ಪ್ರಾಣಿಗಳು ಆಗೋದಕ್ಕೆ ಬಿಡೋದಿಲ್ಲ. ನಾವು ಇನ್ನಷ್ಟು ಮತ್ತಷ್ಟು ಉತ್ತಮ ಮನುಷ್ಯರಾಗಿ ರೂಪುಗೊಳ್ತೀವಿ. ಮೊದಲನೇ ಓಂಕಾರ ನಾನು ಹೇಳ್ತೀನಿ, ಎಲ್ಲರೂ ಕೇಳಿ. ಮೆಲ್ಲಗೆ ಶುರು ಮಾಡ್ತೀನಿ, ಏರಿಸ್ತಾ ಹೋಗ್ತೀನಿ, ಇಳಿಸ್ತಾ ಬರ್ತೀನಿ. ಅದೇ ರೀತಿ ಆಮೇಲೆ ಎಲ್ಲರೂ ಹೇಳಬೇಕು. ದೀರ್ಘವಾಗಿ ಉಸಿರು ತಗೊಳ್ಳೋದು, ಮೆಲ್ಲಿಗೆ ಪ್ರಾರಂಭ ಮಾಡೋದು, ಶಕ್ತಿ ಇದ್ದಷ್ಟು ಏರಿಸೋದು, ಆಮೇಲೆ ಇಳಿಸ್ತಾ ಹೋಗೋದು. ಏಕಂದಾಗ ಉಸಿರು ತುಂಬಿಸ್ಕೊಳ್ಳೋದು, ದೋ ಅಂದಾಗ ನಾನು ದೋ ಅಂತೀನಿ, ಆವಾಗ ಉಸಿರು ಬಿಡ್ತಾ ಓಂಕಾರವನ್ನು ಹೇಳೋದು. ನಾನು ಯಾವ ಧ್ವನಿ ಒಳಗೆ ಹೇಳಿರ್ತೀನೋ ಅದೇ ಧ್ವನಿ ಒಳಗೆ ಅದೇ ವೇಗದಲ್ಲಿ ಹೇಳೋದಕ್ಕೆ ಎಲ್ಲರೂ ಪ್ರಯತ್ನ ಮಾಡೋಣ. ಈಗ ಸ್ವಲ್ಪ ಬೆನ್ನನ್ನು ಕುರ್ಚಿಗೆ ಒರಗಿಸಿದ್ದೀವಲ್ಲ, 1-2 ಇಂಚು ಬೆನ್ನು ಮುಂದೆ ತಗೊಂಬನ್ನಿ, ನೇರ ಮಾಡಿ. ಇದಕ್ಕೆ ಧ್ಯಾನ ಮುದ್ರಾ ಅಂತ ಹೇಳ್ತಾರೆ. ಧ್ಯಾನ ಮುದ್ರ, ಹೆಬ್ಬೆರಳು ಮತ್ತು ತೋರ್ಬೆರಳನ್ನು ಅದಿಮಿಗೆ ಹಿಡ್ಕೊಳ್ಬೇಕು, ಬಾಕಿ ಬೆರಳುಗಳನ್ನು ಬಿಡಿಸಿ ಜೋಡಿಸಿ ನಮ್ಮ ಮಂಡಿಗಳ ಮೇಲೆ ಇಟ್ಕೊಳ್ಬೇಕು. ನಾನು ಮೊದಲನೇ ಓಂಕಾರ ಹೇಳ್ತೀನಿ, ಎಲ್ಲರೂ ದಯವಿಟ್ಟು ಲಕ್ಷ್ಯ ಕೊಟ್ಟು ಕೇಳಿ. ಈ ಉಸಿರು ತುಂಬಿಸ್ಕೊಳ್ಳಿ, ದೋ ಹೇಳಿ. ಚೆನ್ನಾಗಿ ಬಂತು, ಇನ್ನಷ್ಟು ಚೆನ್ನಾಗಿ ಹೇಳಬೇಕು. ಏ ಉಸಿರು ತೆಕ್ಕೊಳ್ಳಿ, ದೋ ಹೇಳಿ. ಎಷ್ಟೋ ದಿನಗಳಿಂದ ಅಭ್ಯಾಸ ಮಾಡ್ತಿದ್ದೀವೋ ಏನೋ ಅನ್ನೋ ಅಷ್ಟು ಚೆನ್ನಾಗಿ ಹೇಳಿದ್ರಿ. ಮೂರನೇ ಓಂಕಾರ ಹೇಳಿ ಮುಕ್ತಾಯ ಮಾಡೋಣ. ಮತ್ತಷ್ಟು ಚೆನ್ನಾಗಿ ಹೇಳಬೇಕು. ಏ ಉಸಿರು ತಗೊಳ್ಳಿ, ದೋ ಹೇಳಿ.
ನಿಮಗೆ 100ಕ್ಕೆ 99 ಅಂಕಗಳನ್ನು ಕೊಟ್ಟಿದ್ದೀನಿ, ಕಣ್ಬಿಡಬೇಡಿ. ಈಗ ನಾನು ಹೇಳಿಕೊಟ್ಟಿದ್ದೇನೆ, ಎಲ್ಲರೂ ಭಕ್ತಿಯಿಂದ ಹೇಳಬೇಕು. ಶ್ರೀರಾಮ ಜಯ ರಾಮ ಜಯ ಜಯ ರಾಮ. ಶ್ರೀರಾಮ ಜಯ ರಾಮ ಜಯ ಜಯ ರಾಮ. ಈ ಮೂರು ಸಲ ಒಟ್ಟಿಗೆ ಹೇಳಿ. ಶ್ರೀರಾಮ ಜಯ ರಾಮ ಜಯ ಶ್ರೀರಾಮ ಜಯ ರಾಮ ಜಯ ಜಯ ಶ್ರೀರಾಮ ಜಯ ರಾಮ ಜಯ ಜಯ ರಾಮ. 5 ಸಲ ಈಗ ಓಂ ನಮಃ ಶಿವಾಯ ಹೇಳಬೇಕು. ಮೊದಲನೇ ನಾನು ಹೇಳ್ತೀನಿ, ಆಮೇಲೆ ನಾವೆಲ್ಲರೂ 5 ಸಲ ಹೇಳಬೇಕು. ಓಂ ನಮಃ ಶಿವಾಯ. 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 ಭಾರತ ಮಾತೆಯ ಸ್ತುತಿಯ ಒಂದು ಶ್ಲೋಕವನ್ನು ಹೇಳ್ಕೊಡ್ತೀನಿ, ಎಲ್ಲರೂ ಹೇಳಬೇಕು. ರತ್ನಾಕರಾಧೌತ ಪದಾ ಹಿಮಾಲಯ ಕಿರೀಟಿನಿ ಬ್ರಹ್ಮರಾಜರ್ಷಿ ರತ್ನಾಢ್ಯಾಂ ವಂದೇ ಭಾರತ ಮಾತರಂ. ವಂದೇ ಭಾರತ ಮಾತರಂ. ಎರಡು ಅಂಗೈಗಳನ್ನು ಪರಸ್ಪರ ಇರಬೇಕು. ಬಿಸಿಯಾಗುತ್ತವೆ ಅಂಗೈಗಳು. ನಂತರದಲ್ಲಿ ಅಂಗೈಗಳನ್ನು ನಮ್ಮ ಎಡಬಲ ಕಣ್ಣುಗಳ ಮೇಲೆ ಇಡಬೇಕು. ನಿಧಾನವಾಗಿ ಅಂಗೈಗಳಿಂದ ಕಣ್ಣುಗಳನ್ನು ಮೇಲಿನಿಂದ ಕೆಳಗೆ ಒರೆಸ್ತಾ ಬರಬೇಕು. ಆಮೇಲೆ ನಿಧಾನವಾಗಿ ಕಣ್ಣುಗಳನ್ನು ತೆರೆಯಬೇಕು. ಓಂಕಾರ ಹೇಳುವ ಮೊದಲು ಮೌನ ಇತ್ತು, ಯಾರು ಏನು ಗದ್ದಲ ಮಾಡ್ತಾ ಇರಲಿಲ್ಲ. ಓಂಕಾರ ಹೇಳಿದ ನಂತರ ಆ ಮೌನ ಶಾಂತಿಯಾಗಿ ಬದಲಾಗಿದೆ. ಮೌನ ಮತ್ತು ಶಾಂತಿ ಹೆಚ್ಚು ಕಮ್ಮಿ ಒಂದೇ ಅರ್ಥವನ್ನು ಕೊಡೋದು ಅಂತ ಅಂದ್ಕೊಂಡಿದ್ದೀವಿ, ಅದರ ಸರಿಯಲ್ಲ. ಮೌನದಲ್ಲೂ ಮಾತಾಡಲ್ಲ, ಶಾಂತಿಯಲ್ಲೂ ಮಾತಾಡಲ್ಲ. ಆದರೆ ಮೌನ ಯಾರದೋ ಭಯಕ್ಕೆ ಒಳಗಾಗಿ ನಿಯಮವನ್ನು ಪಾಲಿಸುವುದಕ್ಕಾಗಿ ಮೌನ ಆಚರಿಸ್ತೀವಿ. ಶಾಂತಿಯಲ್ಲಿ ಭಯ ಇರಲ್ಲ, ಇದ್ದ ಭಯ ದೂರ ಆಗುತ್ತೆ, ಒಂದು ಭರವಸೆ ಬರುತ್ತೆ, ಮನಸ್ಸು ಹಾಯ್ ಅನ್ಸುತ್ತೆ, ನೆಮ್ಮದಿ ಸಿಗುತ್ತೆ. ಸ್ಮಶಾನದಲ್ಲಿ ಶಾಂತಿ ಎಲ್ಲ ಇರೋದು, ಸ್ಮಶಾನದಲ್ಲಿ ಮೌನ. ಅದಕ್ಕೆ ಸ್ಮಶಾನ ಮೌನ ಅಂತ ಹೇಳ್ತಾರೆ. ದೇವಸ್ಥಾನದಲ್ಲಿ ಶಾಂತಿ ಇದೆ, ತೀರ್ಥಕ್ಷೇತ್ರಗಳಲ್ಲಿ ಶಾಂತಿ ಇದೆ. ದೇವಸ್ಥಾನದಲ್ಲಿ ದೇವರ ದರ್ಶನ ಮಾಡಿ ವಾಪಸ್ ಹೋಗುವಾಗ ಒಂದೆರಡು ಮೂರು ನಿಮಿಷ ದೇವಸ್ಥಾನದಲ್ಲೇ ಕೂತ್ಕೊಳ್ಳುವಂಥ ಸಂಪ್ರದಾಯ ಇಡೀ ದೇಶದಲ್ಲಿದೆ. ಆ ಕೂತ್ಕೊಂಡಂಥ ಸಮಯದಲ್ಲಿ ಮನಸ್ಸಿನಲ್ಲಿ ಆ ಒಂದು ಭರವಸೆ, ಒಂದು ಸಮಾಧಾನ, ನೆಮ್ಮದಿ ಇದರ ಅನುಭವ ಆಗತ್ತೆ. ಅದಕ್ಕಾಗಿ ಮನಸ್ಸು ಅಶಾಂತವಾದಾಗ, ಮನಸ್ಸು ಕದಡಿ ಹೋದಾಗ, ಸಮಸ್ಯೆಗಳು ಬಂದಾಗ ದೇವಸ್ಥಾನಕ್ಕೆ ಹೋಗಿ ಶಾಂತಿ ಸಿಗುತ್ತೆ. ಅದಕ್ಕಾಗಿ ನಮ್ಮ ದೇಶದಲ್ಲಿ ದೇವಸ್ಥಾನಗಳಿಗೆ ಹೋಗಬೇಕು ಅಂತ ಹೇಳೋದು. ತೀರ್ಥಯಾತ್ರೆ ಮಾಡುವ ಹಿಂದಿನ ಉದ್ದೇಶವೇ ಇದು, ಆ ಶಾಂತಿಯನ್ನು ಅನುಭವಿಸಬೇಕು ನಾವು. ಅದಕ್ಕೆ ನಿಮ್ಮೆಲ್ಲರಲ್ಲಿ ನನ್ನ ವಿನಂತಿ, ನಮ್ಮ ನಮ್ಮ ಮನೆಗಳಲ್ಲಿ ನಾವು ಮುಂಜಾನೆ ಎದ್ದ ನಂತರದಲ್ಲಿ ಒಂದು ನಾಲ್ಕೈದು ಸಲ ಚಕ್ರ ಮಕ್ಕಳು ಹಾಕೊಂಡು ಕೂತ್ಕೊಳ್ಳೋದು, ಓಂಕಾರವನ್ನು ಹೇಳೋದು. ಇದರ ಒಂದು ಲಾಭ ವ್ಯಕ್ತಿಗತವಾಗಿ ನನಗೆ ಅಂದರೆ ನಿಮಗೆ ಮಾತ್ರ ಅಲ್ಲ, ಮನೆಯ ವಾತಾವರಣವೇ ಬದಲಾಗುತ್ತೆ.
ಅನುಭವದ ಮೇಲೆ ಹೇಳ್ತಾರೆ. ಅದಕ್ಕಾಗಿ ಈ ನಿಟ್ಟಿನಲ್ಲಿ ಎಲ್ಲರೂ ಪ್ರಯತ್ನ ಮಾಡಬಹುದಾ? ಕೈ ಎತ್ತಬೇಡಿ, ನಿಮಗೆ ಬಿಟ್ಟಿದ್ದೀನಿ ನಾನು. ನಾನಂತೂ ಓಂಕಾರ ಹೇಳ್ತಾ ಇರೋದ್ರಿಂದ ಎಂಥ ಸಂದರ್ಭದಲ್ಲೂ ಮನಸ್ಸಿನ ಸಂತುಲನವನ್ನು ಕಳೆದುಕೊಳ್ಳುವಂಥ ದುರವಸ್ಥೆ ನನಗೆ ಬರೋದಿಲ್ಲ. ಸಂಕಟವನ್ನು ಎದುರಿಸುವ ಸಾಮರ್ಥ್ಯ ನನಗೆ ಬಂದಿದೆ. ತಮ್ಮೆಲ್ಲರಲ್ಲೂ ನನ್ನ ನಿವೇದನೆ, ನಮ್ಮ ಜೀವನ ಯಾತ್ರೆ ಒಳಗೆ ಓಂಕಾರ ನಮ್ಮ ನಿತ್ಯ ಜೀವನದ ದಿನಚರಿಯ ಒಂದು ಅಂಗ ಆಗಬಹುದಾ? ನಿಮಗೆ ಬಿಟ್ಟಿದ್ದು.